ಸರ್ ಕಳೆದ ತಿಂಗಳಷ್ಟೇ ಜಿಲ್ಲಾ ಅಂಬೇಡ್ಚೂರ್ ಓಟ್ನಿಂದ ಕಬಡ್ಡಿ ಪಂದ್ಯಾವಳಿಗೆ ಆಯ್ಕೆ ಪ್ರಕ್ರಿಯೆ ನಡೆಯಿತು ದಿನ ರಾಜ್ಯ ಮಟ್ಟಕ್ಕೆ ಒಂದು ತಂಡ ಆಗಿದೆ ಆ ಒಂದು ನಿಟ್ಟಿನಲ್ಲಿ ಅವತ್ತು ಗೆದ್ದಂಥ ರಾಜ್ಯಮಟ್ಟಕ್ಕೆ ಹೋಗುವಂಥ ತಂಡಕ್ಕೆ ಧರಿಸಿ ವಿತರಣೆ ಮಾಡ್ತೀನಿ ನನ್ನ ಕಡೆಯಿಂದ ಕೊಡುಗೆ ಈ ದಿನ ಆ ಕೆಲಸ ಮಾಡಿದಿರಿ ಯಾವ ರೀತಿ ಫೀಲ್ ಆಗುತ್ತೆ ಆ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿರುವಂಥ ತಂಡಕ್ಕೆ ಏನು ಹೇಳ್ತೀರಿ ಸರ್ ಇದು ಬಹಳ ಖುಷಿ ಇದು ಯಾಕೆಂತಂದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮ್ಮ ಹುಡುಗರು ರಾಜ್ಯ ಮಟ್ಟಕ್ಕೆ ಕಬಡ್ಡಿ ಆಡಕ್ಕೆ ಹೋಗ್ತಾ ಇದ್ರೆ ನಮ್ಮ ಖುಷಿಯರು ಸರ್ ಆದ್ದರಿಂದ ಅವ್ರಿಗೆ ಈ ಮೂಲಕ ತಮ್ಮ ಮೂಲಕ ಅವರಿಗೆಲ್ಲ ಶುಭಾಶಯ ಕೊಡ್ತಾ ಇದ್ದೀನಿ ಗೆದ್ದು ಬರಬೇಕು ಅಂತ ನನ್ನೊಂದು ಆಸೆ ಆಶಯ ನಾನು ಅವ್ರ ಹತ್ರ ವ್ಯಕ್ತಪಡಿಸ್ತಾ ಇದ್ದೀನಿ ಸರ್ ಎಷ್ಟು ಜನಕ್ಕೆ ಸರ್ ಹನ್ನೆರಡು ಜನಕ್ಕೆ ಸರ್ ಹನ್ನೆರಡು ಜನಕ್ಕೆ ಮತ್ತು ಅವ್ರ ಕೋಚಸ್ಗೆಲ್ಲ ಮಾಡಿದ್ವಿ ಸರ್ ಸರ್ ಈಗ ನಮ್ಮದೊಂದು ಒಂದೊಂದು ಆಶಯ ನಮ್ಮದು ನಾವು ಈ ಥರ ಒಂದು ಸಣ್ಣ ಕೆಲಸ ಮಾಡಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಾಗ ಅವ್ರಿಗಿನ್ನ ಹುಮ್ಮಸ್ ಬರುತ್ತೆ ಸರ್ ನಾವಿನ್ನೂ ಚೆನ್ನಾಗಿ ಆಡಬೇಕು ರಾಜಮಟ್ಟಕ್ಕೆ ಆಡಬೇಕು ಆಮೇಲೆ ನ್ಯಾಷನಲ್ ಲೆವೆಲ್ಗೆ ಆಡಬೇಕು ನಮ್ಮ ಊರನ್ನ ನ್ಯಾಷನಲ್ ಲೆವೆಲ್ಗೆ ತೊಗೊಂಡು ಹೋಗಬೇಕು ಅನ್ನೋಂಥ ಅವ್ರಿಗೊಂದು ಮನಸ್ಸಲ್ಲಿ ಬರಬೇಕು ಅದೊಂದು ನಮ್ಮ ಆಶಯ ಸರ್ ಕಬಡ್ಡಿ ಕ್ರೀಡಾಪಟುಗಳಿಗೆ ಯುವ ಕ್ರೀಡಾಪಟುಗಳಿಗೆ ಸರ್ ಈಗ ಈಗಿನ ದಿನಗಳಲ್ಲಿ ನಾವು ಈ ಕಬಡ್ಡಿ ಅನ್ನೋ ಅಂದ್ ಅಂತೊಂದೇ ಅಲ್ಲ ಎಲ್ಲ ಕ್ರೀಡೆಗಳೂ ಒಂದು ಹೆಲ್ತ್ಗೆ ಹೆಲ್ತ್ಗೆ ಒಂದು ಉಪಯೋಗ ಆಗ್ಬೋದು ಚೆನ್ನಾಗಿ ಹೆಲ್ತನ್ನ ಕಾಪಾಡ್ಕೊಂಡು ಹೋಗ್ಬೋದು ಅಂತ ಸರ್ ಶ್ರೀಧರ್ ಬಾಬು ಅವರು ಹಲವಾರು ಸಮಾಜಮುಖಿ ಕಾರ್ಯಕ್ರಮ ಮೊದಲಿಂದ ಮಾಡ್ಕೊಂಡು ಬರ್ತಿದ್ದಾರೆ ಹೌದು ಉದಾಹರಣೆ ಕೋವಿಡ್ ಟೈಮಲ್ಲಿ ನಿರ್ಗತಿಕರಿಗೆ ಸತತ ಒಂದು ತಿಂಗಳ ಕಾಲ ಊಟ ಕೊಡುವಂಥ ಕೆಲಸ ಮಾಡಿದ್ರಿ ಸರ್ ನನ್ನ ಪ್ರಕಾರ ಯಾರಾದರೂ ಯಾರಿಗಾದರೂ ಏನಾದರೂ ಅವಶ್ಯಕತೆ ಇದ್ದಾಗ ಆ ಅವಶ್ಯಕತೆಯನ್ನು ಪೂರೈಸೋಕೆ ಅವ್ರ ಕೆಲಸ ಸಾಧ್ಯವಾಗದೇ ಇದ್ದಾಗ ನಮ್ಮಲ್ಲಿ ಅವ್ರಿಗೇನಾದರೂ ಸಹಾಯ ಮಾಡಬೇಕು ಅಂತ ಒಂದು ಚಿಕ್ಕ ಶಕ್ತಿ ಇದ್ದಾಗ ಅವ್ರಿಗೆ ಸಹಾಯ ಮಾಡಬೇಕು ಸರ್ ಆ ಸಹಾಯ ಮಾಡೋದ್ರಿಂದ ಆತ್ಮತೃಪ್ತಿ ಸಿಗುತ್ತೆ ಅಂತ ನನ್ನ ಭಾವನೆ ಯಾಕಂದ್ರೆ ನಾನು ಅದನ್ನು ಆ ತೃಪ್ ಆತ್ಮತೃಪ್ತಿ ನಾನು ಅನುಭವಿಸಿದ್ದೀನಿ ಸರ್ ನಾನು ಕೋವಿಡ್ ಟೈಮಲ್ಲಿ ಮೂವತ್ತು ದಿನ ಮೂವತ್ತೊಂದು ದಿನಗಳ ಕಾಲ ಸತತವಾಗಿ ನಮ್ಮೂರಲ್ಲಿ ನಾವು ಅನ್ನದಾನ ಮಾಡಿದಾಗ ಅದು ಆಯಿತು ಅದು ಬಹುಶಃ ಮೂರು ನಾಲ್ಕು ವರ್ಷ ಆಯಿತು ಅದಾಗಿ ಈಗಲೂ ಸಹ ಹಲವರು ನನಗೆ ಪರಿಚಯನೇ ಇಲ್ಲದಂತಹ ವ್ಯಕ್ತಿಗಳು ಕೆಲವರು ಸಿಕ್ಕಿದಾಗ ಈಗಲೂ ಸಹ ಹಣ ನೀವು ಅವತ್ತು ನಮಗೆ ಊಟದ ವ್ಯವಸ್ಥೆ ಮಾಡಿದಿರಿ ಅಂದಾಗ ಆವಾಗ ಎಷ್ಟು ಸಂತೋಷ ಆಗುತ್ತೆ ಅಂತಾರೆ ಆ ಸಂತೋಷಕ್ಕೆ ಪಾರ್ವೇ ಇಲ್ಲ ಸರ್ ಅದು ನನಗೆ ಬಹಳ ತೃಪ್ತಿ ಇದೆ ಸರ್ ಈಗ ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಬುಕ್ ವಿತರಣೆ ಆಗಿರ್ಬೋದು ವಾಟರ್ ಫಿಲ್ಟರ್ ಅನ್ನೋ ವ್ಯವಸ್ಥೆ ಕೂಡ ಮಾಡಿದ್ದೀರಿ ಸರ್ ಈಗ ಈಗ ಚಿಕ್ಕಮಕ್ಕಳು ಸ್ಕೂಲ್ ಬರುವಾಗ ಬೆಳಗಿನ ಹೊತ್ತು ನೀರು ತಗೊಂಬರಕ್ಕಾಗಲಿ ಅವ್ಯವಸ್ಥೆಗಳಿರ್ತವೆ ಸರ್ ಆ ಒಂದು ಕಾರಣಕ್ಕೆ ಅವರು ಆಯು ಆರೋಗ್ಯವಾಗಿರಲಿ ಆರೋಗ್ಯವಾಗಿರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಹಲವಾರು ಸ್ಕೂಲುಗಳಿಗೆ ನಾನು ವಾಟರ್ ಫಿಲ್ಟರ್ನ ಹಾಕ್ಸ್ಕೊಟ್ಟಿದ್ದೀನಿ ಸರ್ ಮತ್ತು ಈ ನೋಟ್ ಪುಸ್ತಕ ಆಮೇಲೆ ಎಲ್ಲ ಕೊಡುವಾಗ ನಮಗೆ ಗೊತ್ತು ಸರ್ ಅನುಭವ ಗೊತ್ತು ನಮಗೆ ಆ ಒಂದು ಕಾರಣಕ್ಕೆ ಯಾವುದೇ ರೀತಿ ಅವ್ರಿಗೆ ಲೋಪ ಆಗಬಾರ್ದು ಅನ್ನೋದೊಂದು ಕಾರಣಕ್ಕೆ ನಾನು ಪ್ರತಿ ವರ್ಷ ನಾನು ಹಲವಾರು ಆಯುಧ ಶಾಲೆಗಳಿಗೆ ಬುಕ್ಸ್ ಆಗ್ಬೋದು ಪ್ರಿನ್ಸ್ ಆಗ್ಬೋದು ಅವ್ರಿಗು ಒಂದು ವರ್ಷಕ್ಕಾಗುವಷ್ಟು ಸಫಿಷಿಯಂಟಾಗಿ ನಾನು ಅದನ್ನು ಕೊಡ್ತಾ ಬರ್ತಾಯಿದ್ದೀನಿ ಸರ್ ನನ್ನ ಹೆಸರು ಭಾರ್ಗವ್ ಅಂತ ನಾಳೆ ಅಂದರೆ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕವರೆಗೂ ನಡೆಯಲಿರುವ ಜೂನಿಯರ್ ಕಬಡ್ಡಿ ಸ್ಟೇಟ್ ಚಾಂಪಿಯನ್ಶಿಪ್ನಲ್ಲಿ ನಮ್ಮ ತಂಡ ಭಾಗವಹಿಸ್ತಾ ಇದೆ ಅದಕ್ಕೆ ಕಳೆದ ಹತ್ತು ದಿನಗಳಿಂದ ಒಂದು ಕೋಚಿಂಗ್ ಕ್ಯಾಂಪನ್ನು ನಡೆಸಿದರು ಕೋಚಿಂಗ್ ಕ್ಯಾಂಪು ಮೂರುವರೆಯಿಂದ ಒಂದು ಏಳು ಗಂಟೆವರೆಗೂ ಕೋಚಿಂಗ್ ಕ್ಯಾಂಪ್ ನಡೆಸ್ತಾಯಿದ್ರು ತುಂಬ ಅಂದರೆ ಕಠಿಣ ಒಂದು ಅಭ್ಯಾಸ ನಡೆಸಿದ್ದೀವಿ ಈ ಈ ಬಾರಿ ಕಳೆದ ಎಲ್ಲ ಬಾರಿಗಿಂತ ಈ ಬಾರಿ ನಮ್ಮ ತಂಡ ಉತ್ತಮವಾಗಿದೆ ಉತ್ತಮವಾದಂಥ ಪ್ರದರ್ಶನ ಕೊಡ್ತೀವಿ ಅನ್ನೋ ನಂಬಿಕೆ ನಮಗಿದೆ ಹಾಗೂ ಎಲ್ಲ ಈ ನಮ್ಮ ತಂಡದಿಂದ ನ್ಯಾಷನಲ್ಸ್ ಅಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ ಒಂದು ಉತ್ತಮವಾಗಿ ಟೀಮ್ ರೆಡಿ ಇದೆ ಸರ್ ಕಬಡ್ಡಿ ತಂಡಕ್ಕೆ ನಿಮ್ಮ ತಂಡಕ್ಕೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಶ್ರೀಧರ ಬಾಬು ಅವರು ಜೆರ್ಸಿಯನ್ನು ಉಡುಗೊರೆಯಾಗಿ ಕೊಟ್ಟು ಹೌದು ಸರ್ ಯಾವ ರೀತಿ ಫೀಲ್ ಆಗುತ್ತೆ ನಿಮಗೆ ಆಟ ಆಡೋದಕ್ಕೆ ಇದು ಯಾವ ರೀತಿ ಆಗುತ್ತೆ ಅಂತ ಹೌದು ಸರ್ ಈ ಸೆಲೆಕ್ಷನ್ ಟ್ರೈಲ್ ಸರ್ ಒಂದು ಎರಡನೇ ತಾರೀಕು ನಡೀತು ಸರ್ ಆಗಲೇ ಬಂದು ಶ್ರೀಧರ್ ಬಾಬು ಸರ್ ಅನ್ನೋ ಸರ್ ಈ ಚಿಕ್ಕಬಳ್ಳಾಪುರದಿಂದ ಭಾಗವಹಿಸ್ತಿರುವ ತಂಡಕ್ಕೆ ನಾವು ಜರ್ಸಿ ಸ್ಪಾನ್ಸರ್ ಮಾಡ್ತೀವಿ ಅಂತ ಈ ಥರ ನಮಗೆ ಪ್ರೋತ್ಸಾಹ ನೀಡೋದ್ರಿಂದ ತುಂಬ ಖುಷಿಯಾಗುತ್ತೆ ಸರ್ ಸುಮಾರು ವರ್ಷಗಳಿಂದ ನಮ್ಮ ಚಿಕ್ಕಬಳ್ಳಾಪುರ ಮೇಚೂರು ವತಿಯಿಂದ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೆ ನಮ್ಮ ಕಬಡ್ಡಿ ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ ಸತತವಾಗಿ ನಮ್ಮ ಜಿಲ್ಲಾ ಮೇಚೂರು ಕಬಡ್ಡಿ ಸಮಸ್ಯೆ ಎಲ್ಲರಿಗೂ ಉಚಿತವಾಗಿ ತರಬೇತಿ ನೀಡಿ ಏನು ಉತ್ತಮ ಕೌಶಲ್ಯಗಳನ್ನು ಹೊಂದಿರುವಂಥ ಆಟಗಾರರನ್ನು ಜಿಲ್ಲೆಯಲ್ಲಿರುವ ಎಲ್ಲ ಏನು ಆ ಕ್ರೀಡಾಪಟುಗಳನ್ನು ಹಾರೈಸಿ ಅವರನ್ನು ಕರೆ ಕರೆತಂದು ಒಳ್ಳೆ ತರಬೇತಿಯನ್ನು ನೀಡಿ ಇವತ್ತು ಹದಿಮೂರು ಹದಿನಾಲ್ಕು ಹದಿನೈದರಂದು ರಾಜ್ಯ ಮಟ್ಟದ ಅಮಿತ್ ಒಂದು ರಾಜ್ಯ ಚಾಂಪಿಯನ್ಶಿಪ್ಗೆ ನಮ್ಮ ಚಿಕ್ಕಬಳ್ಳಾಪುರ ತಂಡದಿಂದ ಅಲ್ಲಿಗೆ ಭಾಗವಹಿಸ್ತಾ ಇದ್ದಾರೆ ಎಲ್ರಿಗೂ ಸಹ ಉತ್ತಮ ಒಂದು ತರಬೇತಿದಾರರು ನಮ್ಮ ಅರುಣ್ ಮತ್ತು ಅವ್ರ ಅಮರು ಎಲ್ಲ ನಮ್ಮ ತಂಡದವರು ಒಳ್ಳೆ ತರಬೇತಿಯನ್ನು ನೀಡಿದ್ದಾರೆ ಈಗ ನಾಳೆ ಹೋಗ್ತಾ ಇದ್ದಾರೆ ಅವ್ರಿಗೆ ಅವರು ಹೋಗಿ ಅಲ್ಲಿ ಭಾಗವಹಿಸಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ತರ್ತಾರೆ ಅಂದ್ಬಿಟ್ಟು ನನಗೆ ನಂಬಿಕೆ ಇದೆ ಹಾಗೆ ಮುಂದಿನ ದಿವಸಗಳಲ್ಲಿ ಚಿಕ್ಕಬಳ್ಳಾಪುರದಲ್ಲಿಯೂ ಸಹ ನಾವೊಂದು ಒಂದು ರಾಜ್ಯ ಮಟ್ಟದ ಒಂದು ಪಂದ್ಯಾವಳಿಯನ್ನು ಆಯೋಜಿಸಬೇಕನ್ಬಿಟ್ಟು ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಇದಕ್ಕೆ ಏನು ಸ್ಥಳೀಯ ಪ್ರತಿನಿಧಿಗಳು ಯಾರೇ ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಪ್ರೋತ್ಸಾಹ ನೀಡಬೇಕು ಕ್ರೀಡೆಗೆ ಪ್ರೋತ್ಸಾಹ ನೀಡಿದರೆ ಮಾತ್ರ ಒಂದು ಉತ್ತಮ ಒಂದು ರೀತಿಯಲ್ಲಿ ಆರೋಗ್ಯಕರವಾಗಿ ಎಲ್ಲ ಕ್ರೀಡಾಪಟುಗಳು ಹಾಗೂ ಮುಂದಿನ ಪೀಳಿಗೆ ಇರ್ತದೆ ಅದಕ್ಕಾಗಿ ಎಲ್ಲರೂ ಪ್ರೋತ್ಸಾಹ ನೀಡಬೇಕನ್ಬಿಟ್ಟು ನಾನು ಈ ಮೂಲಕ ಕೋರ್ಕೊಳ್ತಾ